ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. Ayodhya ಯ Ram Mandir ದಲ್ಲಿ ನಡೆದಂತಹ ಬಾಲರಾಮ ಪ್ರಾಣ ಪ್ರತಿಷ್ಠೆಯ ವೇಳೆ ಬಾಲರಾಮನ ವಿಗ್ರಹವನ್ನ ನೋಡಿ ಭಾವುಕರಾಗಿ ಫೋಟೋಗ್ರಾಫರ್ ಒಬ್ರು ಅಳ್ತಾ ಇರುವಂತಹ ಫೋಟೋ ಇದು ಅನ್ನುವಂತಹ ಫೋಟೋವೊಂದನ್ನ ವ್ಯಾಪಕವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಈ ಫೋಟೋದಲ್ಲಿ ಫೋಟೋಗ್ರಾಫರ್ ಒಬ್ಬ ಏನನ್ನೋ ನೋಡಿ ಫೋಟೋವನ್ನ ಕ್ಲಿಕ್ಕಿಸುತ್ತಾ ಅಳ್ತಾ ಇರೋದನ್ನ ಕಾಣಬಹುದಾಗಿದೆ. ಇದೇ ಫೋಟೋವನ್ನ ಬಳಸಿಕೊಂಡು ಬಾಲರಾಮನ ವಿಗ್ರಹದ ಫೋಟೋದೊಂದಿಗೆ ಸೇರಿಸಿ ಬಾಲರಾಮನ ವಿಗ್ರಹವನ್ನೇ ನೋಡಿ ಫೋಟೋ ತೆಗೆಯುತ್ತಿದ್ದ ಸಂದರ್ಭದಲ್ಲಿ ಈ ಛಾಯಾಗ್ರಾಹಕ ಅಳ್ತಾ ಇದ್ದ ಅಂತ ಸಾಕಷ್ಟು ಮಂದಿ ಹಲವು ಬರಹಗಳನ್ನ ಬರೆದುಕೊಂಡು ಹಂಚಿಕೊಳ್ತಾ ಇದ್ದಾರೆ. ಈ ಕುರಿತು Kannada Fact Check ಗಮನಕ್ಕೆ ಬರ್ತಾ ಇದ್ದ ಹಾಗೇನೆ ಫೋಟೋವನ್ನ ಕುರಿತು ಗೂಗಲ್ ರಿವರ್ಸ್ ಇಮೇಜ್ ನಲ್ಲಿ ಹುಡುಕಿದಾಗ ಈ ವೇಳೆ ಇದೇ ಫೋಟೋವನ್ನ ಹಂಚಿಕೊಂಡು ಸಾಕಷ್ಟು ಜನ ವಿವಿಧ ರೀತಿಯ ಬರಹದೊಂದಿಗೆ ಬೇರೆ ಬೇರೆ ಸನ್ನಿವೇಶಕ್ಕೆ ಹೋಲಿಕೆ ಮಾಡಿ ಬರೆದುಕೊಂಡಿರುವುದು ಕಂಡು ಬಂದಿದೆ. ಇನ್ನು ಹೆಚ್ಚಿನ ಹುಡುಕಾಟವನ್ನು ನಡೆಸಿದಾಗ ಈ ವೈರಲ್ ಫೋಟೋಗಳು 2019ರದ್ದಾಗಿದೆ ಅನ್ನೋದು ತಿಳಿದು ಬಂದಿದೆ. 2019ರ AFC Asian cup football ಸ್ಪರ್ಧೆಯ ವೇಳೆಯಲ್ಲಿ ಈ ಫೋಟೋವನ್ನ ಸೆರೆ ಹಿಡಿಯಲಾಗಿದೆ. ಕತಾರ್ ಮತ್ತು ಇರಾಕ್ ನಡುವಿನ ಪಂದ್ಯದ ಸಂದರ್ಭದಲ್ಲಿ ಇರಾಕ್ ಪಂದ್ಯವನ್ನ ಸೋತಿದ್ದರಿಂದ ಇರಾಕಿನ ಛಾಯಾಗ್ರಾಹಕ ಭಾವುಕರಾಗಿ ಕಣ್ಣೀರು ಹಾಕಿದ್ರು. ಇದೇ ಫೋಟೋವನ್ನ AFC Asian cup ತನ್ನ ಎಕ್ಸ್ ಖಾತೆಯಲ್ಲಿ 24 ಜುಲೈ 2019ರಲ್ಲಿ ಹಂಚಿಕೊಂಡಿದೆ. ಇದೀಗ ಇದೇ ಫೋಟೋವನ್ನ ಬಳಸಿಕೊಂಡಿರುವಂತಹ ಕೆಲ ಕಿಡಿಗೇಡಿಗಳು ಇದು Ram Mandir ದ ಉದ್ಘಾಟನೆ ಅಥವಾ ಬಾಲರಾಮನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮದಲ್ಲಿ ಆ ವಿಗ್ರಹದ ಫೋಟೋವನ್ನು ತೆಗೆಯುತ್ತಿರುವಂತಹ ವ್ಯಕ್ತಿಯೊಬ್ಬ ವಿಗ್ರಹವನ್ನ ಕಂಡು ಭಾವುಕನಾಗಿ ಕಣ್ಣೀರು ಸುರಿಸುತ್ತಿದ್ದಾನೆ ಅಂತ ಸುಳ್ಳು ಪ್ರತಿಪಾದನೆಯೊಂದಿಗೆ ಹಂಚಿಕೊಳ್ತಾ ಇದ್ದಾರೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.